ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು. ಆತ್ಮೀಯ ವೀಕ್ಷಕರೇ, ಬಾಬರಿ ಮಸೀದಿ ಧ್ವಂಸ ಮಾಡಿದರ ಪರಿಹಾರವಾಗಿ ಅಲ್ಲೊಂದು ಮಸೀದಿ ನಿರ್ಮಾಣಕ್ಕಾಗಿ ಅಯೋಧ್ಯೆಯಲ್ಲಿ 5 ಎಕರೆಯಷ್ಟು ಭೂಮಿಯನ್ನು ಮಂಜೂರು ಮಾಡುವಂತೆ ಘನವೆತ್ತ ನ್ಯಾಯಾಲಯ ಸರ್ಕಾರಕ್ಕೆ ಆದೇಶಿಸಿತ್ತು. ಆದರೆ ಅಲ್ಲಿ ಈಗಿನ ಸದ್ಯದ ಬೆಳವಣಿಗೆ ಯಾವ ರೀತಿಯಲ್ಲಿ ಇದೆ ಎಂದು ನೀವೇ ಅರ್ಥ ಮಾಡಿಕೊಳ್ಳಿ. ಕನಿಷ್ಠ ಪಕ್ಷ ಪ್ರಾಥಮಿಕ ಕಾಮಗಾರಿಯು ಕೂಡ ಅಲ್ಲಿ ನಡೆದಿಲ್ಲ. ಯಾಕಾಗಿರಬಹುದು? ಈ ವಾರ್ತೆಯನ್ನು ಪೂರ್ತಿಯಾಗಿ ವೀಕ್ಷಣೆ ಮಾಡಿ.
ಅಯೋಧ್ಯೆಯಲ್ಲಿ ಮಸೀದಿ ಯಾವಾಗ? ರಾಮ ಮಂದಿರದ ನಿರ್ಮಾಣದ ನಂತರ ಈಗ ಎಲ್ಲರ ಕಣ್ಣು ನೆಟ್ಟಿರೋದು ಅಯೋಧ್ಯೆಯ ಧನ್ನಿಪುರದಲ್ಲಿ ನಿರ್ಮಾಣವಾಗಲಿರುವ ನೂತನ ಮಸೀದಿಯ ಮೇಲೆ. ಸುಪ್ರೀಂ ಕೋರ್ಟ್ ಆದೇಶ ಬಂದು ವರ್ಷಗಳೇ ಕಳೆದ್ರೂ ಈ ಮಸೀದಿ ಕಾಮಗಾರಿ ಇನ್ನೂ ಆರಂಭ ಆಗಿಲ್ಲ. ಅಯೋಧ್ಯೆಯಿಂದ ಕೇವಲ 25 ಕಿಲೋಮೀಟರ್ ದೂರದ ಧನ್ನಿಪುರದಲ್ಲಿ ಈ ಮಸೀದಿ ನಿರ್ಮಾಣ ಆಗಲಿದೆ. ಇದರ ಜವಾಬ್ದಾರಿ ಹೊತ್ತಿರುವ ಇಂಡೋ ಇಸ್ಲಾಮಿಕ್ ಕಲ್ಚರಲ್ ಫೌಂಡೇಶನ್ ಕಾಮಗಾರಿಯನ್ನ 2026ರ ಏಪ್ರಿಲ್ ವೇಳೆಗೆ ಪ್ರಾರಂಭಿಸುವ ಸಾಧ್ಯತೆ ಇದೆ ಅಂತ ಹೇಳಿದೆ. ಮೊದಲಿಗೆ ಐಐಸಿಎಫ್ ಸಲ್ಲಿಸಿದ್ದ ಅತ್ಯಾಧುನಿಕ ವಿನ್ಯಾಸದ ನೀಲನಕ್ಷೆಯನ್ನ ಅಯೋಧ್ಯೆ ಅಭಿವೃದ್ಧಿ ಮಂಡಳಿ ತಿರಸ್ಕರಿಸಿತ್ತು. ಈಗ ಸಮುದಾಯದ ಆಕ್ಷೇಪದ ಹಿನ್ನೆಲೆಯಲ್ಲಿ ಐಐಸಿಎಫ್ ಕೂಡ ಹಳೆಯ ವಿನ್ಯಾಸವನ್ನ ಕೈಬಿಟ್ಟು ಸಾಂಪ್ರದಾಯಿಕ ಶೈಲಿಯ ಹೊಸ ನೀಲನಕ್ಷೆಯನ್ನ ಡಿಸೆಂಬರ್ ಅಂತ್ಯದ ಒಳಗೆ ಎಡಿಎಗೆ ಸಲ್ಲಿಸಲಿದೆ. ಅನುಮೋದನೆ ಸಿಕ್ಕರೆ ಮಾತ್ರ ಏಪ್ರಿಲ್ನಲ್ಲಿ ಕಾಮಗಾರಿ ಶುರುವಾಗಲಿದೆ. ಮಸೀದಿ ನಿರ್ಮಾಣದ ದಾರಿಯಲ್ಲಿರುವ ಅತಿದೊಡ್ಡ ಅಡೆತಡೆ ಹಣಕಾಸಿನ ಸಮಸ್ಯೆ. ಐಐಸಿಎಫ್ ಅಧ್ಯಕ್ಷರಾದ ಜುಫರ್ ಫಾರೂಕಿ ಅವರ ಪ್ರಕಾರ ಮಸೀದಿ ಮತ್ತು ಇತರ ಕಟ್ಟಡಗಳ ನಿರ್ಮಾಣಕ್ಕೆ ಒಟ್ಟು 65 ಕೋಟಿ ರೂಪಾಯಿ ಬೇಕಾಗಿದೆ. ಆದರೆ ಅವರ ಬಳಿ ಈಗಿರೋದು ಕೇವಲ 3 ಕೋಟಿ ರೂಪಾಯಿ ಮಾತ್ರ. ಸದ್ಯ 10ರಿಂದ 15 ಕೋಟಿ ಹಣ ಇದ್ರೂ ಯೋಜನೆಯನ್ನ ಆರಂಭಿಸಬಹುದು ಅಂತ ಐಐಸಿಎಫ್ ಹೇಳಿದೆ. ಅದಕ್ಕಾಗಿ ವಿದೇಶಿ ದೇಣಿಗೆ ಪಡೆಯಲು ಬೇಕಾದ ಅನುಮತಿಗಳನ್ನ ಪಡೆಯುವ ಪ್ರಯತ್ನದಲ್ಲಿ ಟ್ರಸ್ಟ್ ಇದೆ. ವಿದೇಶಿ ದೇಣಿಗೆಗಳು ಹರಿದು ಬಂದ್ರೆ ಮಾತ್ರ ಆರ್ಥಿಕ ಅಡಚಣೆ ನಿವಾರಣೆ ಆಗಬಹುದು. ಇನ್ನೊಂದು ಸಮಸ್ಯೆ ಅಂದ್ರೆ ಸುಪ್ರೀಂ ಕೋರ್ಟ್ ಮಂಜೂರು ಮಾಡಿದ 5 ಎಕರೆ ಜಾಗದಲ್ಲಿ ಕೆಲ ತಾಂತ್ರಿಕ ಕಾರಣಗಳಿಂದ ಕೇವಲ 4 ಎಕರೆ ಮಾತ್ರ ಲಭ್ಯವಾಗ್ತಾ ಇದ್ದು, ಹೆಚ್ಚುವರಿ ಭೂಮಿ ಸ್ವಾಧೀನ ಕೂಡ ಸಮಸ್ಯೆಯಾಗಿದೆ. ಹಾಗಾಗಿ ಮಸೀದಿ ಯೋಜನೆ ಒಂದಕ್ಕಿಂತ ಹೆಚ್ಚು ಪ್ರದೇಶಗಳಲ್ಲಿ ಅನುಷ್ಠಾನಗೊಳ್ಳುವ ಸಾಧ್ಯತೆಯೂ ಇದೆ.